ರಾಜು ಇಂಗ್ಲೇಜ್ ಅವ್ರಿಗೆ, ರಾಜು ಇಂಗ್ಲೇಜ್ ಅವ್ರಿಗೆ, ಅಧ್ಯಕ್ಷ ಅವ್ರಿಗೆ.
ನಮಸ್ಕಾರ. ಜನವರಿ 18ನೇ ತಾರೀಕಿಗೆ ಇವತ್ತು ನಮ್ಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಅವಿಶ್ವಾಸ ನಿರ್ಣಯ ಆಗಿಬಿಟ್ಟು ಅಧ್ಯಕ್ಷ ಸ್ಥಾನ ಖಾಲಿಯಾಗಿತ್ತು. ಸೊ ಅದರ ನಂತರ ಮಾನ್ಯ DC ಅವರು ನನ್ನನ್ನು ಇವರನ್ನು ಗೊತ್ತುಪಡಿಸಿದ ಅಧಿಕಾರಿ ಅಂತ ಹೇಳಿ ಮಾಡಿದ ಮೇಲೆ ಇವತ್ತು ನಾವಿಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ಜರುಗಿಸ್ತಾ ಇದ್ದೀವಿ. ಸೊ ಇದರ ನಂತರ ಈ ಒಟ್ಟು ಪಂಚಾಯತ್ ಇರ್ತಕ್ಕಂಥ ಸದಸ್ಯ ಸಂಖ್ಯೆ 19. ಆ 19ರ ಪೈಕಿ ಮೂರು ಜನ ಬಂದಿಲ್ಲ, 16 ಜನ ಬಂದಿದ್ದಾರೆ. ಸೊ ಈ 16 ಜನರಲ್ಲಿ ಏನಪ್ಪ ಅಂತಂದರೆ, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಶ್ರೀ ರಾಜು ಅಪ್ಪ ಹಿಂಗ್ಲೇಜನವರು ನಾಮಪತ್ರ ಸಲ್ಲಿಸಿದರು. ಈ ಸದರಿ ನಮ್ಮಲ್ಲಿ ಈಗ ಒಂದೇ ನಾಮಪತ್ರ ಬಂದಿದ್ದರಿಂದ ಶ್ರೀ ರಾಜು ಅನ್ನೋರು ಮುಂದಿನ ಅವಧಿಗೆ ನೂತನವಾಗಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಹಾಂ ಸರ್.
ಇವತ್ತಿನ ಈ ಅಧ್ಯಕ್ಷರ ಆಯ್ಕೆ ಸಭೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂಥ ಮಾನ್ಯ ನಮ್ಮ ತಾಲೂಕಾ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಬಾಡವಾಡಿ ಹಾಗೂ ಕರ್ಜಗಾ ಗ್ರಾಮದ ಎಲ್ಲ ಮತದಾರ ಬಂಧುಗಳು ನಮ್ಮನ್ನು 19 ಜನನ ಆಯ್ಕೆ ಮಾಡಿಕೊಟ್ಟು ಪಂಚಾಯತಿ ಕಳಿಸಿದ್ದಾರೆ. ಪಂಚಾಯತಿ 19 ಜನ ಸದಸ್ಯರೆಲ್ಲ ಕೂಡಿ ನನ್ನನ್ನು ಇನ್ನುಳಿದ ಅವಧಿಗೆ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟದ್ದಕ್ಕೆ ಅವರೆಲ್ಲರಿಗೂ ನನ್ನ ಆತ್ಮೀಯ ನಮನಗಳನ್ನು ಹೇಳುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ನಡೆದಂಥ ಚುನಾವಣೆ ಅತಿ ಸುಸೂತ್ರದಿಂದ ನಡೆದಿದೆ. ರಾಜು ಅಪ್ಪ ಇಂಗ್ಲೀಜಿಯವರು ಮುಂದಿನ ಅವಧಿಯನ್ನು ನಮ್ಮ ಬಾಡ ಪಂಚಾಯಿತಿ ಒಂದು ಮಾದರಿ ಪಂಚಾಯಿತಿಯನ್ನಾಗಿ ಮಾಡಬೇಕಾಗಿ ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಅವರಿಗೆ ಧನ್ಯವಾದಗಳು ಹೇಳ್ತೇನೆ.
TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಮಂಡಿಸಲಾದ ಅವಿಶ್ವಾಸ ಗೊತ್ತುವಳಿಯು ಅಂಗೀಕೃತವಾಗಿ ತೆರವಾಗಿದ್ದರಿಂದ ಸದರಿ ಅಧ್ಯಕ್ಷ ಹುದ್ದೆಗೆ ಚುನಾವಣೆ ಘೋಷಣೆ ಆಗಿತ್ತು. ಆದರೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ರಾಜು ಅಪ್ಪ ಹಿಂಗ್ಲೇಜೆ ಇವರು ಸದಸ್ಯರಿಂದ ಬಹುಮತ ಹೊಂದಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ ಎಂದು TR Malladad ಗೊತ್ತುಪಡಿಸಿದ ಅಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಹುಕ್ಕೇರಿ ಇವರು ಘೋಷಣೆ ಮಾಡಿದರು.
ಅಧ್ಯಕ್ಷ ಸ್ಥಾನದ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯಿತು. ತಾಲೂಕ್ ಪಂಚಾಯತ್ ವ್ಯವಸ್ಥಾಪಕರು ಅವಿನಾಶ್ ಹೊಳಪ್ಪಗೋಳ್, ಪಿಡಿಒ ನಾಗರಾಜ್ ಇವರು ಸಹಾಯಕರಾಗಿ ಕಾರ್ಯನಿರ್ವಹಿಸಿದರು. ಅಧ್ಯಕ್ಷ ಸ್ಥಾನದ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಉಪಸ್ಥಿತಿ ಇದ್ದವರು ಉಪಾಧ್ಯಕ್ಷರು ಸೌ ಸುನೀತಾ ಈರಪ್ಪ ನಾಯ್ಕ್, ಸದಸ್ಯರಾದ ಸೌ ಶಿವಲೀಲಾ ವಿಜಯಮೂರ್ತಿ, ಸೌ ಸರಿತಾ ಗುರುನಾಥ್ ಕದಂ, ಸೌ ಲಗಮಕ್ಕ ಸದಾಶಿವ ಜಾಡರ್, ಸೌ ಅನಿತಾ ಸುರೇಶ್ ಇಂಗಳೆ, ಶ್ರೀ ರಜಾಕ್ ಖಾದಿರ್ ಸಾಬ್ ಕುಡಚಿ, ಸೌ ಪಾರುಬಾಯಿ ರಾವ್ ಸಾಹೇಬ್ ಸುಳ್ಕುಡೆ, ಸೌ ಚಂದ್ರವ್ವ ಗುಳಪ್ಪ ಗಸ್ತಿ, ಶ್ರೀ ಲಗಮಣ್ಣ ರಾಮ ಖೋತ್, ಶ್ರೀ ಕುತುಬುದ್ದೀನ್ ಬಾಬು ಲತೀಫ್, ಮಹೇಶ್ವರ್ ಶಿವರಾಮ್ ಹಿರೇಕುಡಿ, ಸೌ ಸಕಿನಾ ಇಕ್ಬಾಲ್ ಮೀರಾ ಖಾನ್, ಸೌ ಅನಿತಾ ಅರುಣ್ ಗಾನ್ಗೇರ್, ಸೌ ಜಯಶ್ರೀ ಅರುಣ್ ಕಳ್ಸನ್ನವರ್, ಸೌ ಅಣ್ಣಪ್ಪ ಹಿರೇಕುಡಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಆಯ್ಕೆಯಾದ ನಂತರ ಅಭಿಮಾನಿಗಳು, ಗೆಳೆಯರ ಬಳಗದವರು, ಗ್ರಾಮಸ್ಥರು ಶ್ರೀ ರಾಜು ಅಪ್ಪ ಹಿಂಗ್ಲಜೆ ಅಧ್ಯಕ್ಷರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಗುಲಾಲ್ ಎರಚಿ, ಪಟಾಕ್ಷಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. TEJ PRABHU NEWS, ಬಾಡ್.
ಬಾಡ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಮೂರು ಗ್ರಾಮಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಕಳೆದ 17 ತಿಂಗಳಿನಿಂದ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿರುವುದರಿಂದ, ಸಭೆಗಳು ಜರುಗದೇ ಇರುವುದರಿಂದ ನಾವೆಲ್ಲರೂ ಕೂಡಿ ಹಿಂದಿನ ಅಧ್ಯಕ್ಷರನ್ನು ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಿ ಅವರ ಅಧ್ಯಕ್ಷ ಸ್ಥಾನದಿಂದ ಕಡಿಮೆಯಾದ ನಂತರ ಇವತ್ತಿನ ದಿನಾಂಕ ನಿಗದಿಪಡಿಸಿ ತಾಲೂಕು ಅಧಿಕಾರಿಗಳು ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ಘೋಷಿಸಿದ್ದರು. ಚುನಾವಣೆಯ ಸಭೆಯ ಅಂಗವಾಗಿ ಇವತ್ತು ನಾವು 19 ಜನ ಸದಸ್ಯರ ಪೈಕಿ 16 ಜನ ಸದಸ್ಯರೆಲ್ಲ ಕೂಡಿಕೊಂಡು ಸಭೆ ಜರುಗಿಸಿದಾಗ ನಿಗದಿತ ಸಮಯ 10:30ರಿಂದ 11:30ರ ಕಾಲದ ಒಳಗೆ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ನಾನು ಶ್ರೀ ರಾಜೀವ್ ಅಪ್ಪ ಹಿಂಗ್ಲಜೆ ನಾಮಪತ್ರ ಸಲ್ಲಿಸಿದೆ. ನಾಮಪತ್ರ ಸಲ್ಲಿಸಲು ಅವರ ಸಹಕಾರದಿಂದ ಮತ್ತು ಈ ಅಧ್ಯಕ್ಷ ಆಗಿ ಅಂತ ಇವತ್ತು ಸಭೆಗೆ ಹಾಜರು ಹೇಳುತ್ತಾ, ನಾನು ನನ್ನ ಯಾವುದೇ ಕಾರ್ಯಗಳ ಜನ ಸದಸ್ಯರನ್ನು ಕಾರ್ಯವನ್ನ
ಅಧ್ಯಕ್ಷರಿಗೆ, ರಾಜು ಇಂಗ್ಲಜ್ ಅವ್ರಿಗೆ.
ಕೈ ತೆಗಿ, ಕೈ ತೆಗೋ.
ಅಧ್ಯಕ್ಷರಿಗೆ, ರಾಜು ಇಂಗ್ಲಜ್ ಅವ್ರಿಗೆ.
ಅಧ್ಯಕ್ಷ ಅವ್ರಿಗೆ, ರಾಜು ಇಂಗ್ಲೀಷ್ ಅವ್ರಿಗೆ.